ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ರೈತರ ಟ್ರ್ಯಾಕ್ಟರ್ ಮೂಲಕ ಎಲ್ಲ ಜಿಲ್ಲಾಡಳಿತ ಭವನಕ್ಕೆ ಹಾಗೂ ತಾಲೂಕಾ ಆಡಳಿತ ಭವನಕ್ಕೆ ಮನವಿ ರಾಷ್ಟ್ರೀಯ ರೈತ ಸಂಯುಕ್ತ ಹೋರಾಟ ಸಮಿತಿಯಿಂದ ಬಳ್ಳಾರಿಯಲ್ಲಿ ಪತ್ರಿಕೆ ಗೋಷ್ಠಿ ಕರೆಯಲಾಯಿತು. ರೈತರ ಸಮಸ್ಯೆಗಳಾದಂತಹ ಸರ್ಕಾರಕ್ಕೆ ಬೇಡಿಕೆ ಈ ರೀತಿ ಇರುತ್ತದೆ. 1. ರೈತರು ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಸೂಚಿಸಬೇಕು. 2. ಎಲ್ಲಾ ಜಲಾಶಯಗಳ ಹೂಳು ಎತ್ತುವುದು ಹಾಗೂ ರಾಜ್ಯದ ಎಲ್ಲಾ ಕೆರೆಗಳ ಹೂಳು ಎತ್ತುವುದು. 3. ರೈತರ ಸಾಲ ಮನ್ನಾ. 4. ಕೃಷಿ ಪಂಪ್ಸೆಟ್ಟುಗಳಿಗೆ ಉಚಿತ RR number ನೀಡುವುದು. 5. ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡಬಾರದು. 6. ರೈತರಿಗೆ ರಾಷ್ಟ್ರಕೂಟ ಬ್ಯಾಂಕುಗಳ ನೋಟಿಸ್ ನೀಡುವುದು ರದ್ದಾಗಬೇಕು. 7. ಭಾರತದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ರೈತಗೀತೆ ಕಡ್ಡಾಯಗೊಳಿಸಬೇಕು. 8. ರೈತರಿಗೆ ಇರುವಂತಹ ವಿವಿಧ ಸಬ್ಸಿಡಿಗಳನ್ನು ಮುಂದುವರೆಸಬೇಕು ಎಂದು ಒತ್ತಾಯಿಸಿ ಇದೇ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷರಾದಂಥ ಶರಣಪ್ಪ ದೊಡ್ಡಮನಿ ಹಾಗೂ ಕುರುಬರು ಶಾಂತಕುಮಾರ್ ಮೈಸೂರ್ ಹಾಗೂ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯ ಉಪಾಧ್ಯಕ್ಷರಾದಂತಹ ಶ್ರೀನಿವಾಸ್ ಬೋವಿ, ಬಳ್ಳಾರಿ ಜಿಲ್ಲಾ ಅಧ್ಯಕ್ಷ ಲೇಪಾಕ್ಷಿ ಹಾಗೂ ಶರಣಪ್ಪ ಹಣವಾಳ, ಶ್ರೀಕಾಂತ ಹಣವಾಳ, ಹಲವು ರೈತರು ಭಾಗಿಯಾಗಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು.